ವೀಕ್ಷಕರೇ, ತಮ್ಮೆಲ್ಲರಿಗೂ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಸುಸ್ವಾಗತ. ಆಟೋ ಡ್ರೈವರ್ಗಳಿಗೆ ಆಟೋಗಳಿಗಾಗಿ ಫೈನಾನ್ಸ್ ರೂಪದಲ್ಲಿ ಹಣವನ್ನು ನೀಡಿದ ಮುಸ್ಲಿಂ ಫೈನಾನ್ಸ್ಗಳು ಈಗ ತಮ್ಮ ಅಸಲಿ ಆಟವನ್ನು ಹೊರಹಾಕಿದ್ದಾರೆ. ಏಕಾಏಕಿ ಸೀಸ್ ಮಾಡಿ ಅವರಿಂದ ಹಣವನ್ನು ಪಡೆಯದೆ ನೀನು ಜೈ ಮುಸ್ಲಿಂ ಎಂದು ಹೇಳಬೇಕು, ಮುಸ್ಲಿಮರಿಗೆ ಜೈಕಾರವನ್ನು ಹಾಕುವಂತೆ ಒತ್ತಾಯಿಸುತ್ತಿರುವ ಮುಸ್ಲಿಂ ಫೈನಾನ್ಸರ್ಗಳು. ಸನ್ಮಾನ್ ಎಂಬುವ ಮುಸ್ಲಿಂ ಫೈನಾನ್ಸರ್ ಆನಂದ್ ಎನ್ನುವವರಿಗೆ ಕರೆಯಲ್ಲಿ ಈ ರೀತಿ ಹೇಳಿದ್ದಾರೆ. ಕರ್ನಾಟಕದಲ್ಲಿ ಕನ್ನಡಿಗರೇ ಸಾರ್ವಭೌಮ ಎನ್ನುವ ಕಾಲ ಇನ್ನು ಉಳಿಯುವುದಿಲ್ಲ. ಈ ರೀತಿ ಕೆಲವು ಅಹಿತಕರ ಘಟನೆಗಳಿಂದ ಆಗಾಗ ಕನ್ನಡಿಗರ ಮೇಲೆ ಹಾಗೂ ಹಿಂದೂಗಳ ಮೇಲೆ ಧೋರಣೆ ನಡೆಯುತ್ತಿದೆ. ಈ ಪ್ರಕರಣವು ತಿಲಕ್ ನಗರ ಪೊಲೀಸ್ ಠಾಣೆಯ ಮೆಟ್ಟಿಲೇರಿದೆ. ನಮ್ಮೆಲ್ಲರ ಈಗಿನ ಡಿಸಿಎಂ ಆಗಿರುವ dk shivakumar ಅವರು ಈ ಹಿಂದೆ ಮುಸ್ಲಿಮರು ನನ್ನ ಅಣ್ಣ ತಮ್ಮಂದಿರು ಎಂದು ಹೇಳಿದ್ದರು. ಆದರೆ ಈಗ ಡಿಸಿಎಂ ಶಿವಕುಮಾರ್ ಅವರು ಈ ಪ್ರಕರಣದಿಂದ ಕರ್ನಾಟಕದ ಜನತೆಗೆ ಯಾವ ಸಂದೇಶವನ್ನು ನೀಡಲು ಬಯಸುತ್ತಾರೆ? ಕನ್ನಡಿಗರನ್ನು ಹಿಂದೂಗಳನ್ನು ಮುಸ್ಲಿಮರನ್ನಾಗಿ ಮಾಡಲು ಪ್ರಯತ್ನ ಮಾಡುತ್ತಿರುವ ಡಿಸಿಎಂ ಬ್ರದರ್ಸ್ಗಳಿಗೆ ನಮ್ಮ ಕರ್ನಾಟಕದ ಜನತೆ ಸರಿಯಾಗಿ ಪಾಠ ಕಲಿಸಬೇಕಾಗಿದೆ. ವೀಕ್ಷಕರೇ, ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯ ಏನಾದರೂ ಇದ್ದಲ್ಲಿ ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇದೇ ರೀತಿಯ ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ನೋಡಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಶ್ರೀರಾಮ್.